ನೋಡಿ, ನಮ್ಮ ಪಾರ್ಟಿ ಸೈದ್ಧಾಂತಿಕ ಆಧಾರದಲ್ಲಿ ಕಟ್ಟಿ ಬೆಳೆಸಿದ ಪಾರ್ಟಿ. ನಮಗೆಲ್ರಿಗೂ ಒಂದೊಂದು ಜಾತಿ ಇದೆ, ನಮ್ಮ ಪಾರ್ಟಿಗೆ ಜಾತಿ ಇಲ್ಲ. ನಮ್ಮ ಪಾರ್ಟಿ ಸಿದ್ಧಾಂತದ ಆಧಾರದಲ್ಲಿ ಬೆಳೆದು ಬಂದಿದೆ. ವಿವಿಧ ಜಾತಿ ಸಮಾಜಕ್ಕೆ ಸೇರಿದವರನ್ನ ಸಮಾಜದ ಮುಖ್ಯವಾಹಿನಿಗೆ ತರೋದಕ್ಕೆ, ಎಲ್ಲ ಸಮಾಜಕ್ಕೂ ನೇತೃತ್ವ ಸಿಗುವಂತೆ ಮಾಡೋದಕ್ಕೆ ಅವರಿಗೆ ಅವಕಾಶವನ್ನು ಕಲ್ಪಿಸ್ಕೊಡ್ತೀವಿ. ಹಾಗಂತ ಯಾವುದೇ ಜಾತಿಯವರಿದ್ರೂ ಅವರು ಸಿದ್ಧಾಂತವನ್ನು ಮೈಗೂಡಿಸ್ಕೊಂಡು ಕೆಲಸ ಮಾಡಬೇಕು, ಜಾತಿಯನ್ನು ಜಾತೀಯತೆಯನ್ನಲ್ಲ. ಸೋಮಶೇಖರ್ ಅವರು ಅವರೊಮ್ಮೆ ಆತ್ಮಸಾಕ್ಷಿಗೆ ಅನುಗುಣವಾಗಿ ಮಾತಾಡಲಿ. ತಾನು 2023ರ ಚುನಾವಣೆ ಗೆದ್ದ ದಿನದಿಂದ ತಾನು BJPಯ ಜೊತೆಗೆ ಭಾವನಾತ್ಮಕವಾಗಿ ಎಷ್ಟು ಸಂಬಂಧ ಇಟ್ಕೊಂಡಿದ್ದಾರೆ ಅನ್ನೋದನ್ನು ಅವರ ಆತ್ಮಸಾಕ್ಷಿಯನ್ನು ಪ್ರಶ್ನೆ ಮಾಡ್ಕೊಳ್ಳಿ. ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಅವರ ಮಾತು ಕೃತಿ ಹೇಗಿತ್ತು ಅನ್ನೋದನ್ನು ಅವರು ಅರ್ಥೈಸ್ಕೊಳ್ಳಿ. ಹಾಗಾಗಿ ಅವರು ಅರ್ಥೈಸ್ಕೊಂಡ್ರೆ ಇನ್ಯಾವ ಸಾಕ್ಷಿಯ ಅವಶ್ಯಕತೆಯೂ ಇಲ್ಲ, ಆತ್ಮಸಾಕ್ಷಿಯೇ ಸತ್ಯವನ್ನು ಹೇಳುತ್ತೆ. ಸೈದ್ಧಾಂತಿಕ ಬದ್ಧತೆಯ ಕಾರಣಕ್ಕೆ ಮತ್ತು ಸಮಾಜದ ಹಿತವನ್ನು ಲಕ್ಷ್ಯದಲ್ಲಿಟ್ಕೊಂಡು ಜನಪರ ಹೋರಾಟ ಮಾಡಿದ ಕಾರಣಕ್ಕೆ ದೊಡ್ಡ ನಾಯಕರಾಗಿ ಬೆಳೆದರು. ಹಾಗಾಗಿ ನಾವು ನಮಗಿರುವಂಥ ಮಿತಿಯನ್ನು ಅರ್ಥ ಮಾಡಿಕೊಂಡು ಸೈದ್ಧಾಂತಿಕ ಬದ್ಧತೆ ಇಟ್ಕೊಂಡು ಕೆಲಸ ಮಾಡಬೇಕು. ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ. ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಜಗತ್ತಿಗೆ ಗೊತ್ತಾಗಲ್ಲ ಅಂತ ಭಾವಿಸುತ್ತೆ. ಬೆಕ್ಕು ಮಾತ್ರ ಕಣ್ಣು ಮುಚ್ಕೊಂಡಿರುತ್ತೆ, ಜಗತ್ತಲ್ಲ.